Number 1, Banff Spring Hotel. ಈ ಹೋಟೆಲ್ ಕೆನಡಾದಲ್ಲಿ ಇದೆ. ಒಂದು ದಿನ ಒಬ್ಬ ವ್ಯಕ್ತಿ, ಆತನ ಹೆಂಡತಿ, ಆತನ ಮಗಳು ಮೂವರು ಸೇರಿ ಕೆನಡಾದ ಈ ಬ್ಯಾನ್ ಸ್ಪ್ರಿಂಗ್ ಹೋಟೆಲ್ನಲ್ಲಿ ಸ್ಟೇ ಮಾಡೋಕೆ ಬರ್ತಾರೆ. ರೂಮ್ ನಂಬರ್ 873 ಬುಕ್ ಮಾಡುತ್ತಾರೆ. ನೈಟ್ ಮೂವರು ನಿದ್ರೆಗೆ ಜಾರುತ್ತಾರೆ. ರೂಮ್ ಹಾಗೆ ಹೋಟೆಲ್ ಎಲ್ಲ ಫುಲ್ ಸೈಲೆಂಟ್ ಆಗಿ ಇದೆ. ಇಷ್ಟರಲ್ಲೇ ನಿದ್ರೆ ಮಾಡುತ್ತಿದ್ದ ಆ ವ್ಯಕ್ತಿ ಎದ್ದು ಗಟ್ಟಿಯಾಗಿ ಕೂಗಿ ಕಿರುಚಾಡುತ್ತಾನೆ. ಅವನ ಹೆಂಡತಿ ಹಾಗೆ ಮಗಳನ್ನ ಕೊಂದು ತಾನು ಸತ್ತು ಹೋಗ್ತಾನೆ. ಮಾರ್ನಿಂಗ್ ಹೋಟೆಲ್ ಸ್ಟಾಫ್ ಬಂದು ಆ ಮೂರು ಹೆಣಗಳನ್ನು ನೋಡಿ ಶಾಕ್ ಆಗ್ತಾರೆ. ಆ ಬಾಡಿಗಳನ್ನು ಅಲ್ಲಿಂದ ತೆಗೆಸಿ ಹಾಕಿ ರಕ್ತದ ಕಲೆಗಳನ್ನು ಒರೆಸಿ ಹಾಕ್ತಾರೆ. ಆ ವ್ಯಕ್ತಿ ಆವತ್ತು ಆ ರೀತಿ ಯಾಕೆ ತನ್ನ ಫ್ಯಾಮಿಲಿಯನ್ನ ಸಾಯಿಸಿ ತಾನ್ಯಾಕೆ ಸೂಸೈಡ್ ಮಾಡಿಕೊಂಡ ಅಂತ ಯಾರಿಗೂ ಗೊತ್ತಿಲ್ಲ. ಇದಾದ ಸ್ವಲ್ಪ ದಿನದ ಬಳಿಕ ಆ ರೂಮ್ನಲ್ಲಿ ಸ್ಟೇ ಮಾಡಲು ಬಂದ ಕಸ್ಟಮರ್ಗಳಿಗೆ ರಾತ್ರಿಯಲ್ಲಿ ಯಾರೋ ಅಳುವ ಹಾಗೆ ಕಿರುಚಾಡುತ್ತಿರುವ ಹಾಗೆ ಸದ್ದುಗಳು ಕೇಳುತ್ತಿದ್ದವು. ಬೆಳಗ್ಗೆ ಎದ್ದು ನೋಡಿದರೆ ಮಿರರ್ ಮೇಲೆ ಕೈ ಮುದ್ರೆಗಳು ಕಾಣುತ್ತಿದ್ದವು. ಅವುಗಳನ್ನು ಒರೆಸಿದರೂ ಕೂಡ ಬೆಳಗ್ಗೆ ಮತ್ತೆ ಮೂಡುತ್ತಿದ್ದವು. ಬಂದ ಕಸ್ಟಮರ್ಗಳೆಲ್ಲ ಕಂಪ್ಲೇಂಟ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ಆ ಹೋಟೆಲ್ನ ಬಗ್ಗೆ ಬ್ಯಾಡ್ ರೆಪ್ಯುಟೇಷನ್ ಬರುತ್ತೆ. ಇದರಿಂದ ಬೇಸತ್ತ ಹೋಟೆಲ್ ಮ್ಯಾನೇಜ್ಮೆಂಟ್ ರೂಮ್ ನಂಬರ್ 873 close ಮಾಡಿ ಡೋರ್ಗೆ ಪ್ಲಾಸ್ಟಿಂಗ್ ಮಾಡಿ ಆ ರೂಮನ್ನು ಪರ್ಮನೆಂಟ್ ಆಗಿ ಕ್ಲೋಸ್ ಮಾಡಿ ಹಾಕ್ತಾರೆ. ಇದೊಂದೇ ಅಲ್ಲ, ಇನ್ನೊಂದು ಇನ್ಸಿಡೆಂಟ್ ಕೂಡ ಈ ಹೋಟೆಲ್ನಲ್ಲಿ ನಡೆದಿದೆ. ಒಂದು ಮದುವೆ ರಿಸೆಪ್ಷನ್ಗೆ ಈ ಹೋಟೆಲನ್ನು ಬುಕ್ ಮಾಡಿರ್ತಾರೆ. ಆ ದಿನ ಮದುವೆ ಹೆಣ್ಣು ಫಸ್ಟ್ ಫ್ಲೋರ್ನಲ್ಲಿರುವ ತನ್ನ ಫಿಯಾನ್ಸೆಯನ್ನ ಮೀಟ್ ಮಾಡೋಕೆ ಹೋಗುವಾಗ ಅವಳ ಡ್ರೆಸ್ ಕಾಲಿಗೆ ಸಿಕ್ಕಾಕಿಕೊಂಡು ಪಕ್ಕದಲ್ಲಿ ಇಟ್ಟಿದ್ದ ಕ್ಯಾಂಡಲ್ಗಳ ಮೇಲೆ ಬಿದ್ದು ಬೀಳ್ತಾಳೆ. ಅವಳ ಡ್ರೆಸ್ಗೆ ಬೆಂಕಿ ಹತ್ತಿ ಗಾಬರಿಯಿಂದ ಮೆಟ್ಟಿಲುಗಳು ಇಳಿಯುವಾಗ ಅಲ್ಲೇ ಬಿದ್ದು ಸತ್ತು ಹೋಗ್ತಾಳೆ. ಅವತ್ತಿನಿಂದ ಆ ಹೋಟೆಲ್ನ ಹಾಲ್ನಲ್ಲಿ ಯಾರೋ ಒಬ್ಬ ಹೆಣ್ಣು ಮಗಳು ಮದುವೆ ಡ್ರೆಸ್ನಲ್ಲಿ ಕಾಣಿಸಿಕೊಂಡು ಅಲ್ಲೇ ಡ್ಯಾನ್ಸ್ ಮಾಡುತ್ತಾಳಂತೆ. ಹೀಗೆ ಈ ಹೋಟೆಲ್ ಒಂದು ಗೋಸ್ಟ್ ಹೋಟೆಲ್ ಆಗಿದೆ. ರೂಮ್ ನಂಬರ್ 873ಯಲ್ಲಿ ನಡೆದಿದ್ದು ಇವತ್ತಿಗೂ ಒಂದು ಮಿಸ್ಟರಿಯಾಗೇ ಉಳಿದಿದೆ. Number 2, the great Sphinx of Giza. ಇದೊಂದು ವಿಗ್ರಹ. ಈ ವಿಗ್ರಹವನ್ನ ಏಕಶಿಲೆಯಲ್ಲಿ ಬೆಟ್ಟದ ಕಲ್ಲುಗಳಲ್ಲಿ ಕೆತ್ತಿದ್ದಾರೆ. ಬೆಟ್ಟದಲ್ಲಿ ಕೆತ್ತಿದ ಅತಿದೊಡ್ಡ ವಿಗ್ರಹಗಳಲ್ಲೇ ಪ್ರಪಂಚದಲ್ಲೇ ಇದೇ ದೊಡ್ಡದು. ಈ ವಿಗ್ರಹವನ್ನ ಸುಮಾರು 4500 ವರ್ಷಗಳ ಹಿಂದೆಯೇ ಕೆತ್ತಲಾಗಿದೆ. ಈ ವಿಗ್ರಹದಲ್ಲಿ ಸ್ಪೆಷಲ್ ಏನು ಅಂದರೆ ಇದರ ಮುಖ ಒಂದು ಹೆಣ್ಣಿನ ಥರ ಹಾಗೆ ಬಾಡಿ ಸಿಂಹದ ಥರ ಇರುತ್ತೆ. ಇದು ಪಿರಮಿಡ್ಗಳ ಪಕ್ಕದಲ್ಲೇ ಇರುತ್ತೆ. ನಾರ್ಮಲ್ ಆಗಿ ಮರುಭೂಮಿಯಲ್ಲಿ ಯಾವುದಾದ್ರೂ ಮೂರ್ತಿ ಇದ್ದರೆ ಅದು ಸವೆದು ಹಾಳಾಗುತ್ತೆ. ಆದರೆ ಈ ವಿಗ್ರಹವು ಸುಮಾರು ವರ್ಷಗಳಿಂದ ಹಾಗೆಯೇ ಇದೆ. 17ನೇ ಶತಮಾನದಲ್ಲಿ ಈ ವಿಗ್ರಹದ ಕಾಲ ಹತ್ತಿರ 2 ರೂಮ್ಗಳು ಸಿಕ್ಕಿವೆ. ಆದರೆ ಅವುಗಳನ್ನು ಹೇಗೆ ಓಪನ್ ಮಾಡಬೇಕು ಅಂತ ಅವರಿಗೆ ಗೊತ್ತಾಗಲಿಲ್ಲ. ಹಾಗಾಗಿ ಆ 2 ರೂಮ್ಗಳು ಹಾಗೆಯೇ ಇದ್ದಾವೆ. ಅದರೊಳಗೆ ಮನುಷ್ಯನ ಹುಟ್ಟಿನ ಬಗ್ಗೆ ಹಾಗೆ ಈ ಪಿರಮಿಡ್ಗಳನ್ನು ಹೇಗೆ ಕಟ್ಟಿದ್ದಾರೆ ಅನ್ನೋದರ ಬಗ್ಗೆ ಯಾವುದಾದ್ರೂ ಆಧಾರಗಳು ಇರಬಹುದು ಅಂತ ಅಂದುಕೊಂಡಿದ್ದಾರೆ. ಆದರೆ ಆ ರೂಮ್ಗಳು ಈಗಲೂ ಒಂದು ಮಿಸ್ಟರಿಯಾಗೇ ಉಳಿದಿವೆ.
Number 3, Padmanabhaswamy temple. ಈ ಟೆಂಪಲ್ ಕೇರಳದ ತಿರುವನಂತಪುರಂನಲ್ಲಿ ಇದೆ. ಇದರೊಳಗೆ ಮಹಾವಿಷ್ಣುವಿಗೆ ದಿನನಿತ್ಯ ಪೂಜಿಸಲಾಗುತ್ತೆ. ಆದರೆ ಈ ದೇವಾಲಯಕ್ಕೆ ಬರುವ ದೇಣಿಗೆಯನ್ನ, ಆಸ್ತಿಯನ್ನ ಟ್ರಾವೆನ್ಕೋರ್ ರಾಯಲ್ ಫ್ಯಾಮಿಲಿ ಅನ್ನುವ ಕುಟುಂಬದವರು ಮ್ಯಾನೇಜ್ ಮಾಡ್ತಾರೆ. 2011ರಲ್ಲಿ ಸುಂದರ್ ರಾಜನ್ ಅನ್ನುವ ವ್ಯಕ್ತಿ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಹಾಕ್ತಾರೆ. ಏನಂದ್ರೆ ಗುಡಿಯ ಆಸ್ತಿಯನ್ನ ಟ್ರಾವೆನ್ಕೋರ್ ರಾಯಲ್ ಫ್ಯಾಮಿಲಿಯವರು ಮಿಸ್ಮ್ಯಾನೇಜ್ ಮಾಡುತ್ತಿದ್ದಾರೆ ಅಂತ. ಅದಕ್ಕೆ ಸುಪ್ರೀಂ ಕೋರ್ಟ್ ಈ ಕೇಸ್ನ ಮೇಲೆ ಒಂದು ಕಮಿಟಿಯನ್ನ ಮಾಡಿ ಒಟ್ಟಾರೆ ಗುಡಿ ಆಸ್ತಿಯನ್ನ ಚೆಕ್ ಮಾಡಿಸುತ್ತೆ. ಆಗ ಆ ಕಮಿಟಿಗೆ ಗುಡಿ ಒಳಗಡೆ 6 ರಹಸ್ಯವಾದ ರೂಮ್ಗಳು ಸಿಗುತ್ತವೆ. ಅವುಗಳನ್ನ A, B, C, D, E, F ಅಂತ ಹೆಸರಿಡಲಾಗುತ್ತೆ. ಅದರೊಳಗೆ 5 ರೂಮ್ಗಳನ್ನು ಮಾತ್ರ ತೆಗೆಯಲು ಸಾಧ್ಯವಾಗುತ್ತೆ. ಆ 5 ರೂಮ್ನಲ್ಲಿ ಒಟ್ಟು 1,50,000 ಕೋಟಿಗಳಷ್ಟು ಬಂಗಾರ, ವಜ್ರಗಳಿಂದ ಕೂಡಿದ ಸಂಪತ್ತು ಸಿಗುತ್ತೆ. ಅದಕ್ಕೆ ಈ ಟೆಂಪಲ್ ಅನ್ನ ವರ್ಲ್ಡ್ಸ್ ರಿಚೆಸ್ಟ್ ಟೆಂಪಲ್ ಅಂತ ಕರೀತಾರೆ. ಇವನ್ ಆ ಗುಡಿಯ ಗೋಪುರ ಕೂಡ ಬಂಗಾರದಿಂದ ಮಾಡಲ್ಪಟ್ಟಿದೆ. ಆ ರೂಮ್ಗಳಲ್ಲಿ ಒಂದು ರೂಮ್ನ ಮಾತ್ರ ಓಪನ್ ಮಾಡಲಾಗುತ್ತಿಲ್ಲ, ಅದೇ chamber b. ಯಾಕಂದ್ರೆ ಅದಕ್ಕೆ ಯಾವುದೇ ಸ್ಕ್ರೂ ಆಗಲಿ ಬೋಲ್ಟ್ ಆಗಲಿ ಇಲ್ಲ. ಬಾಗಿಲ ಮೇಲೆ 2 ಸರ್ಪಗಳಿವೆ. ಆ 2 ಸರ್ಪಗಳು ಆ ರೂಮನ್ನು ಕಾಪಾಡುತ್ತಿರುವ ಹಾಗೆ ಡಿಸೈನ್ ಮಾಡಲಾಗಿದೆ. ಆ ರೂಮ್ನ ಒಳಗಡೆ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಆ 5 ರೂಮ್ಗಳಿಗೆ ಕಂಪೇರ್ ಮಾಡಿದರೆ ಈ ರೂಮ್ನಲ್ಲಿ ಜಾಸ್ತಿ ಸಂಪತ್ತು ಇರಬಹುದು ಅಂತ ಊಹಿಸಲಾಗುತ್ತಿದೆ. ಎಲ್ಲ ರೂಮ್ನ ಥರ chamber b ಅನ್ನು ಕೂಡ ಓಪನ್ ಮಾಡಲು ಸ್ಟಾರ್ಟ್ ಮಾಡ್ತಾರೆ. ಒಂದು ಡೋರನ್ನು ಓಪನ್ ಮಾಡಿದರೆ ಒಳಗಡೆ ಇನ್ನೊಂದು ಡೋರ್ ಇದೆ. ಆ ಡೋರನ್ನು ಕೂಡ ಓಪನ್ ಮಾಡಿದರೆ ಮತ್ತೊಂದು ಡೋರ್ ಇದೆ. ಇದನ್ನು ಓಪನ್ ಮಾಡಲು ಆಗಲೇ ಇಲ್ಲ. ಆ ಡೋರನ್ನು ಒಡೆದು ಒಳಗೆ ಹೋಗೋಣ ಅಂದುಕೊಂಡರು. ಆದರೆ ಹಾಗೆ ಮಾಡಿದರೆ ಪ್ರಪಂಚವೇ ಸರ್ವನಾಶವಾಗುತ್ತೆ ಅಂತ ಆ ಡೋರನ್ನು ಓಪನ್ ಮಾಡದೆ ಹಾಗೆ ಬಿಟ್ಟು ಬಿಟ್ಟರು. chamber b ಅನ್ನು ಓಪನ್ ಮಾಡಲು ಪ್ರಯತ್ನಿಸುವಾಗ ಸುಪ್ರೀಂ ಕೋರ್ಟ್ ಅಪಾಯಿಂಟ್ ಮಾಡಿದ 7 ಜನರ ಗುಂಪಲ್ಲಿ ಕೆಲವರಿಗೆ ಅನಾರೋಗ್ಯವಾಗುತ್ತೆ. ಒಬ್ಬ ವ್ಯಕ್ತಿಯ ತಾಯಿ ಕೂಡ ತೀರಿಕೊಳ್ತಾರೆ. ಸುಂದರ್ರಾಜನ್ ಕೋರ್ಟ್ನಲ್ಲಿ ಕೇಸ್ ಹಾಕಿದ ಬಳಿಕ ಸ್ವಲ್ಪ ದಿನದ ನಂತರ ಸಾವಿಗೀಡಾಗ್ತಾರೆ. ಇದಕ್ಕೆ ಈ ಡೋರನ್ನು ಓಪನ್ ಮಾಡೋಕೆ ಭಯ ಬೀಳ್ತಾ ಇದ್ದಾರೆ. chamber b ಡೈರೆಕ್ಟಾಗಿ ಸಮುದ್ರಕ್ಕೆ ಕನೆಕ್ಟ್ ಆಗಿದೆ. ಆ ಡೋರನ್ನು ಏನಾದರೂ ಓಪನ್ ಮಾಡಿದರೆ ಸಮುದ್ರದ ನೀರು ಹೊರಗೆ ಬಂದು ಇಡೀ ಕೇರಳ ರಾಜ್ಯವೇ ಮುಳುಗಿ ಹೋಗುತ್ತೆ ಅಂತ ಕೆಲವರ ನಂಬಿಕೆ. ಆ ಒಂದು ಸೀಕ್ರೆಟ್ ರೂಮನ್ನು ಒಂದು ಪವರ್ಫುಲ್ ಮಂತ್ರ ರಕ್ಷಿಸುತ್ತಿದೆ. ಆ ಮಂತ್ರವನ್ನು ಯಾರು ಕರೆಕ್ಟಾಗಿ ಹೇಳ್ತಾರೋ ಆಗ ಅವರ ಸೌಂಡ್ ವೇವ್ ಫ್ರೀಕ್ವೆನ್ಸಿ ಹಾಗೆ ರೂಮ್ನ ಲಾಕಿಂಗ್ ಸಿಸ್ಟಮ್ ಫ್ರೀಕ್ವೆನ್ಸಿಗೆ ಮ್ಯಾಚ್ ಆಗಿ ಆ ಡೋರ್ ಓಪನ್ ಆಗುತ್ತೆ. ಇಲ್ಲವಾದರೆ ಆ ಡೋರ್ ಯಾವತ್ತಿಗೂ ಓಪನ್ ಆಗಲ್ಲ ಅಂತ ಕೆಲವರು ಭಾವಿಸುತ್ತಿದ್ದಾರೆ. chamber b ಓಪನ್ ಮಾಡಬಾರದು ಅಂತ ಸುಪ್ರೀಂ ಕೋರ್ಟ್ ಕೂಡ ಆರ್ಡರ್ ಪಾಸ್ ಮಾಡಿದೆ. chamber b ಈಗಲೂ ಒಂದು ಅಂತ್ಯವಿಲ್ಲದ ಮಿಸ್ಟರಿಯಾಗೇ ಉಳಿದು ಬಿಟ್ಟಿದೆ. ಈಗಲೂ ಆ ದೇವಾಲಯಕ್ಕೆ 200 ಜನ ಸೆಕ್ಯೂರಿಟಿ ಗಾರ್ಡ್ಗಳು ಕಾವಲಿಗಿದ್ದಾರೆ. ಆ ದೇವಾಲಯವನ್ನು ರಕ್ಷಿಸುತ್ತಿದ್ದಾರೆ.
Number 4, Taj Mahal. ಬ್ರಿಟಿಷರ ಆಳ್ವಿಕೆಗೆ ಮೊದಲು ನಮ್ಮ ದೇಶದಲ್ಲಿ ಮೊಘಲ್ ಸಾಮ್ರಾಜ್ಯವಿತ್ತು. ಈ ಮೊಘಲ್ ಸಾಮ್ರಾಜ್ಯವನ್ನು 1628ರಲ್ಲಿ shah jahan ಅನ್ನುವ ರಾಜ ಆಳುತ್ತಿದ್ದ. ಅವನ ಹೆಂಡತಿಯ ಹೆಸರು mumtaz mahal. 1631ರಲ್ಲಿ ಮಮ್ತಾಜ್ ತನ್ನ 14ನೇ ಸಂತಾನಕ್ಕೆ ಜನ್ಮ ನೀಡುತ್ತಾ ಮರಣ ಹೊಂದುತ್ತಾಳೆ. ಆಗ shah jahan ತುಂಬ ದುಃಖ ಪಡುತ್ತಾನೆ. ಮಮ್ತಾಜ್ ಸಲುವಾಗಿ ಏನಾದರೂ ಮಾಡಬೇಕು ಅಂತ ಅಂದುಕೊಳ್ತಾನೆ. ತನ್ನ ಹೆಂಡತಿಯ ಗುರುತಿಗೆ ಒಂದು ಸುಂದರವಾದ ಸಮಾಧಿಯನ್ನು ಕಟ್ಟಬೇಕು ಅಂದುಕೊಳ್ತಾನೆ. ಅದರ ಸಲುವಾಗಿ ಆಗ್ರಾ ಅನ್ನುವ ಊರಿನಲ್ಲಿ ಯಮುನಾ ನದಿಯ ತೀರದಲ್ಲಿ 42 ಎಕರೆಯನ್ನು ಸೆಲೆಕ್ಟ್ ಮಾಡಿ 22,000 ಮಂದಿ ಕೆಲಸಗಾರರನ್ನು ಹಾಗೆ 1,000 ಆನೆಗಳಿಂದ 20 ವರ್ಷದವರೆಗೆ ತಾಜ್ ಮಹಲನ್ನು ಕಟ್ಟಿಸುತ್ತಾನೆ. ಈಗ ಇರುವ ದುಡ್ಡಿನ ಬೆಲೆಗೆ ಕಂಪೇರ್ ಮಾಡಿದರೆ ತಾಜ್ ಮಹಲನ್ನು ಕಟ್ಟುವುದಕ್ಕೆ 6,000 ಕೋಟಿಗಳು ಖರ್ಚಾಗಿದೆ ಅಂತೆ. ಮತ್ತು ಈ ತರಹದ ಪ್ಯಾಲೇಸನ್ನು ಯಾರು ಕಟ್ಟಬಾರದು ಅಂತ ತಾಜ್ ಮಹಲನ್ನು ಕಟ್ಟಿದವರ ಕೈಗಳನ್ನು shah jahan ಕತ್ತರಿಸಿ ಹಾಕಿದ್ದಾನೆ ಅಂತ ಕೆಲವರು ಹೇಳುತ್ತಾರೆ. ಆದರೆ ಅದಕ್ಕೆ ಯಾವುದೇ ಆಧಾರವಿಲ್ಲ. ಮಮ್ತಾಜ್ಗೆ ಇರುವ ಮೂಡ್ ಚೇಂಜಸ್ಗಳ ಮೇಲೆ ತಾಜ್ ಮಹಲ್ ಕಲರ್ ಚೇಂಜ್ ಆಗುತ್ತೆ. ಬೆಳಗ್ಗೆ ಪಿಂಕ್ ಕಲರ್ನಲ್ಲಿ, ಮಧ್ಯಾಹ್ನ ವೈಟ್ ಕಲರ್ನಲ್ಲಿ, ಹಾಗೆ ರಾತ್ರಿ ಗೋಲ್ಡನ್ ಕಲರ್ನಲ್ಲಿ ತಾಜ್ ಮಹಲ್ ಕಾಣುತ್ತೆ. ತಾಜ್ ಮಹಲ್ ಗೋಡೆಗಳ ಮೇಲೆ ಇರುವ ಕೆಲವು ವ್ಯಾಲ್ಯೂಬಲ್ ಡೈಮಂಡ್ಸ್ಗಳನ್ನು ಬ್ರಿಟಿಷರು ದೋಚಿಕೊಂಡು ಹೋಗಿದ್ದಾರೆ. ತಾಜ್ ಮಹಲ್ ಸುತ್ತಲೂ ಇರುವ 4 ಕಂಬಗಳು ಸಮಾಧಿಯಿಂದ ದೂರದಲ್ಲಿ ಇರುತ್ತವೆ. ಅಷ್ಟೇ ಅಲ್ಲದೆ 4 ಕಂಬಗಳು ಒಂದೇ ಕಡೆ ವಾಲಿ ಇರುತ್ತವೆ. ಯಾಕೆ ಅಂದರೆ ಪ್ರಕೃತಿ ವೈಪರೀತ್ಯಗಳು ಆದಾಗ ಆ ಕಂಬಗಳ ಸಮಾಧಿ ಮೇಲೆ ಬೀಳದೇ ಇರಲಿ ಅಂತ ಹಾಗೆ ನಿರ್ಮಿಸಲಾಗಿದೆ. 1653ರಲ್ಲಿ ಅಂದರೆ ಸುಮಾರು 20 ವರ್ಷದ ಬಳಿಕ ತಾಜ್ ಮಹಲ್ ಸಂಪೂರ್ಣವಾಗುತ್ತೆ. ಇದಾದ ಬಳಿಕ ಶಹಜಹಾನ್ನ ಮಗನಾದ ಔರಂಗಜೇಬ್ ತಾನು ರಾಜನಾಗಲು ತನ್ನ ತಂದೆಯನ್ನ 1658ರಲ್ಲಿ ಕೈದಿ ಮಾಡಿ ಆಗ್ರಾದ ಫೋರ್ಟ್ನಲ್ಲಿ ಬಂಧಿಸುತ್ತಾನೆ. ಆಗ shah jahan ತನ್ನ ರೂಮ್ನ ಕಿಟಕಿಯಿಂದ ತಾಜ್ ಮಹಲನ್ನು ನೋಡುತ್ತಿದ್ದನು. ಈ ತಾಜ್ ಮಹಲ್ನಲ್ಲಿ ಸೀಲ್ ಮಾಡಲಾದ ರೂಮ್ಗಳು ತುಂಬ ಇದ್ದಾವೆ. ಅವುಗಳನ್ನು ಇಲ್ಲಿಯವರೆಗೂ ಯಾರು ಓಪನ್ ಮಾಡಿಲ್ಲ, ಮಾಡಲು ಬಿಟ್ಟಿಲ್ಲ. ಈ ಫೋಟೋದಲ್ಲಿ ಕಾಣಿಸುತ್ತಿರುವ ಈ ಬೇಸ್ಮೆಂಟ್ನಲ್ಲಿ ಆ ರೂಮ್ಗಳು ಇದ್ದಾವೆ. ಈ ರೂಮ್ನ ಬಗ್ಗೆ 2 ಫೇಮಸ್ ಥಿಯರಿಗಳು ಇದ್ದಾವೆ. ಅದರಲ್ಲಿ ಫಸ್ಟ್ ಥಿಯರಿ ಏನಂದರೆ, ಈ ಬೇಸ್ಮೆಂಟ್ನಲ್ಲಿ ಮಹಾಶಿವನ ದೇವಾಲಯ ಇದೆ ಎಂದು ಅದನ್ನು ಬೀಳಿಸಿ ತಾಜ್ ಮಹಲನ್ನು ಕಟ್ಟಿದ್ದಾರೆ ಅಂತ ಕೆಲವ ಜನರ ನಂಬಿಕೆ. ಎರಡನೇ ಥಿಯರಿ ಏನಪ್ಪ ಅಂದರೆ, ಮಮ್ತಾಜ್ ಬಾಡಿಯನ್ನು ಈ ಬೇಸ್ಮೆಂಟ್ನಲ್ಲಿ ಸೆಕ್ಯೂರ್ ಆಗಿ ಪ್ರಿಸರ್ವ್ ಮಾಡಿದ್ದಾರೆ. ಈ ಬಾಗಿಲು ತೆರೆಯೋದ್ರಿಂದ ಆಕೆಯ ಶರೀರ ಕೆಟ್ಟು ಹೋಗುತ್ತೆ ಅಂತ ಕೆಲವರ ಮಾತು. ಈ ರೀತಿ ತಾಜ್ ಮಹಲ್ನ ಡೋರ್ಗಳು ಮಿಸ್ಟರಿಯಾಗಿ ಉಳಿದು ಬಿಟ್ಟಿವೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಈ ವಿಡಿಯೋದ ಮಾಹಿತಿಯಾಗಿತ್ತು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ತಪ್ಪದೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಇದೇ ರೀತಿಯ ವೀಡಿಯೋಸ್ಗಳಿಗಾಗಿ ಕೆಳಗೆ ಕಾಣ್ತಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೇವ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಮಾಡಿದರೂ ಮೊದಲ ನೋಟಿಫಿಕೇಶನ್ ನಿಮಗೆ ಬರುತ್ತೆ. See you in the another interesting video. Until then, bye bye.